We want justice. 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಡೆದಂಥ ಘಟನೆ ತೀವ್ರವಾಗಿ ಖಂಡಿಸಿ ನಾವು ಭೀಮ್ ಆರ್ಮಿ ತಂಡದಿಂದ ಬೃಹತ್ ಪ್ರತಿಭಟನೆ ನಡೆಸ್ತೀವಿ. ಸರ್ಕಲ್ ಇಂದ ಹಿಡಿದು ಡಿ ಸಿ ಆಫೀಸ್ವರೆಗೆ ಪ್ರತಿಭಟನೆ ಮಾಡ್ತಿದ್ದೀವಿ. ಕಲ್ಕತ್ತಾದಲ್ಲಿ ನಡೆದಂಥ ಆ ನಮ್ಮ ಸೋದರಿಗೆ ನ್ಯಾಯ ಸಿಗಬೇಕಂತೇಳಿ ನಾವು ಭೀಮ್ ಆರ್ಮಿ ತಂಡದಿಂದ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಮತ್ತು ಕ್ಯಾಂಡಲ್ ಮಾರ್ಚ್ ಕೂಡ ಮಾಡಿದ್ದೇವೆ. ಸಹೋದರಿಗೆ ನ್ಯಾಯ ಸಿಗಬೇಕಂತೇಳಿ ಹಲವಾರು ಜನಗಳಲ್ಲಿ ಸೇರಿ ಭೀಮ್ ಆರ್ಮಿ ಸೈನಿಕರಾಗಿರ್ಬೋದು, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲರೂ ಸೇರಿ ನಾವು ಆ ಯಾರು ಸಹೋದರಿಗೆ ಆತ್ಮಶಾಂತಿ ಸಿಗಲಿ ಅಂತ ಕೋರ್ತಾ ಇದ್ದೀವಿ ಮತ್ತು ಅವರಿಗೆ ನ್ಯಾಯ ಒದಗಿಸ್ಬೇಕಂತೇಳಿ ನಮ್ಮ ಆ, ಕಾನೂನುವರಿಗೆ ಹೇಳ್ತಾ ಇದ್ದೀವಿ. ಇದು ಭೀಮ್ ಆರ್ಮಿ ತಂಡದಿಂದ ಇಲ್ಲಿಗೆ ನಿಂದ್ರಲಿಲ್ಲ. ಆ, ತಂಗಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಭೀಮ್ ಆರ್ಮಿ ತಂಡದಿಂದ ಯಾವಾಗ ಸಿದ್ಧವಾಗಿರ್ತೇವೆ. ತಾಯಿ ನ್ಯಾಯ ತಂಗಿಗೆ ನ್ಯಾಯ ಸಿಗೋವರೆಗೂ ಭೀಮ್ ಆರ್ಮಿ ತಂಡದಿಂದ ಯಾವಾಗಲೂ ಸಿದ್ಧವಾಗಿರ್ತೇವೆ. ಜೈ ಭೀಮ್, ಜೈ ಹಿಂದ್.
We want justice. We want justice. We want justice.
ನಾವಿಲ್ಲಿ ಸೇರೋದು ಮೌಮಿತ್ ಮೌಮಿತಾ ಅವ್ರಿಗೆ ಜಸ್ಟಿಸ್ ಬೇಕಂತ ಅಂದ್ಬಿಟ್ಟು ನಾವು ಅವ್ರಿಗೆ ರೇಪ್ ರೇಪ್ ಆಗಿರೋದು ಕಾರಣದಿಂದ ಅವ್ರಿಗೆ ಜಸ್ಟಿಸ್ಗೋಸ್ಕರ ಹೋರಾಡ್ತಿದ್ದೀವಿ. ಈಗ ಪ್ರತಿಯೊಂದು ಮನೆಯಲ್ಲಿ ಹೆಣ್ಣು ಹೊರಗೆ ಬರ್ಬೇಕಂದ್ರೆ ಧೈರ್ಯದಿಂದ ಬರಬೇಕು. ಪೇರೆಂಟ್ಸ್ ಯಾವುದೇ ಕಾರಣಕ್ಕೂ ಭಯ ಬೀಳ್ಬಾರ್ದು. ಮನೆಯಿಂದ ಪೇರೆಂಟ್ಸ್ ಆಚೆ ಕಳ್ಸಿದಾರಪ್ಪ ಅಂತಂದರೆ ನಮ್ಮ ಮಗಳು ಈಸಿಯಾಗಿ ಈಸಿಯಾಗಿ ಬರ್ತಾಳೆ, ಸೇಫಾಗಿ ಬರ್ತಾಳೆ, ಮನೆ ಮನೆ ಹೊರಗೆ ಹೋದವಳು ಸೇಫಾಗಿ ಬರ್ತಾಳೆ ಅಂತ ಧೈರ್ಯ ಇರಬೇಕು. ಯಾವಾಗಲೂ ಈ ಥರ ಆಗ್ತಾ ಇದ್ರೆ ನಮ್ಮ ಭಾರತದಲ್ಲಿ ಹೆಣ್ಣು ನಾವು ದೇವರು ಅಂತ ಪೂಜೆ ಮಾಡ್ತೀವಿ. ಪ್ರತಿಯೊಂದು ಮನೇಲೂ ಈ ಭಯ ಪಡ್ತಾರೆ. ಈ ಒಂದು ಈ ಅಂತ ಇನ್ಸಿಡೆಂಟ್ಸು ಇನ್ನು ಮುಂದೆ ಆಗ್ತಾ ಹೋಗ್ತಾ ಇದ್ರೆ ಇನ್ನು ಮನೆಗಳಲ್ಲಿ ಭಯ ಪಟ್ಕೊಂಡು ಹೊರಗೆ ಕಳಿಸ್ತಾರೆ. ಈಸಿಯಾಗಿ ಕಳಿಸ್ಬೇಕು. ಮನೆಯಲ್ಲಿ ಭಯ ಪಡ್ಬಾರ್ದು, ನನ್ನ ಮಕ್ಕಳು ಸೇಫಾಗಿ ಬರ್ತಾಳೆ ಅಂತ ಹೇಳ್ಬಿಟ್ಟು. ಇನ್ನು ಈಗ ಸ್ಪೆಷಲ್ ಆಗಿ medical as a medical student Moumita ಅವರು ಮೆಡಿಕಲ್ ಸ್ಟೂಡೆಂಟು ಮನೆಗಿಂತ ಕ್ಲಿನಿಕಲ್ಸಲ್ಲಿ ತುಂಬ ಜಾಸ್ತಿ ವರ್ಕ್ ಮಾಡ್ತಿರ್ತಾರೆ. ಸೊ ಅವ್ರ ಮನೆಯವರು ಏನಂತ ಕಳ್ಸಿ, ಬರೀ ಅವರೇ, ಬರೀ ಮೌಮಿತಾ ಅಂತಲೇ ಅಲ್ಲ, ಬೇರೆ ಎಲ್ಲ ಮೆಡಿಕಲ್ ಸ್ಟೂಡೆಂಟ್ಸು ಮನೆಗಿಂತ ಕ್ಲಿನಿಕಲ್ ಡ್ಯೂಟಿಯಲ್ಲೇ ಊಟ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಪೇಷಂಟ್ಸ್ಗೆ ಅವ್ರಿಗೆ ಏನು ಎಲ್ಲ ಅನಾರೋಗ್ಯದಿಂದ ಬಂದಿರೋರಿಗೆ ರೋ ಚ ಒಳ್ಳೆ ಹೆಲ್ತಿಯಾಗಿ ಮಾಡ್ತಾರೆ. Promote they promote health. Thank you.
ಎರಡು ಸ್ಲೋಗನ್ಸ್ ಹೇಳ.